ಇನ್ನಸ್ಟ್ ಮಾಡ್ಕೊಳ್ಕಾಗಲ್ಲ ಎಲ್ಲ ಅಭಿಮಾನಿ ದೇವರುಗಳು ಕೇಳಿಸ್ಕೊಳ್ಳಿ ನಿಮ್ಮನ್ನ ದೇವರು ಅಣ್ಣವರು ದೇವರಂದ್ರು ಅಮ್ಮಣ್ಣ ಹೇಳಿದ್ರು ಅಭಿಮಾನಿಗಳ ದಿನ ಅಂತ ಹೇಳಿದ್ರು ಅವ್ರು ಬರ್ತಡನ ಹೇಳ್ತಾ ಇದೀನಿ ಬೇಜಾರು ಮಾಡ್ಕೊಂಬೇಡಿ ವ್ಯಕ್ತಿ ಪೂಜೆ ಮಾಡೋದ್ ಬಿಡಿ ವಿಚಾರಗಳು ಪೂಜೆ ಮಾಡಿ ನನಗೆ ಗೊತ್ತು ಕೇಳಿ ಅಲ್ಲಲ್ಲ ಕೇಳಿ ಒಂದ್ ನಿಮಿಷ ಏನೋ ನನ್ನಿಂದ ಏನೋ ಒಂದು ವಿಚಾರಗಳು ನಿಮ್ಗೆ ಇಷ್ಟ ಆಗಿ ನೀವು ಅಭಿಮಾನಿ ಆಗಿದ್ದೀರಾ ನನ್ನಲ್ಲಿ ದೇವರು ನೋಡ್ತಾ ಇದ್ದೀರಾ ಐ ಗಾಡ್ ಇಸ್ ಗ್ರೇಟ್ ಅಂತ ಆಮೇಲೆ ಯಾರು ಹೇಳಿದ್ರು ಸತ್ಯನೇ ನೀವೆಲ್ಲ ಹೇಳಿ ಸತಿ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ಅಂತ ಗಾಡ್ ಇಸ್ ಗ್ರೇಟ್ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ನೀವೆಲ್ರು ಗಾಡೆ ಇನ್ನೊಂದು ಉಪೇಂದ್ರ ಫಿಲಮು ರಿಲೀಸ್ ಆಗ್ತದೆ ಇಪ್ಪತ್ತನೇ ತಾರೀಕು ಉಪೇಂದ್ರ ಫಿಲಮ್ಗೆ ಅಪ ಮಾಡ್ತೀವಿ ನೀವು ಊರ ಅಪ ಮಾಡ್ತೀವಿ

ಗೊತ್ತಲ್ವಾ ಹೇಳ್ತಿರ ನಿಮ್ಗೆಲ್ಲ ಗೊತ್ತಲ್ವಾ ನಮ್ಮ ದೇಶ ಯಾರಿಂದ ನಡೀತಾ ಇದೆ ನಮ್ಮ ದೇಶಕ್ಕೆ ಮುಖ್ಯವಾದ ಏನು ಪ್ರಜಾಪ್ರಭುತ್ವ ಯಾತ್ರೆ ನಡೀತಾ ಇದೆ ಕರೆಕ್ಟ್ ಯಾವ ರೀತಿ ಅದಕ್ಕೊಂದು ದಾರಿ ನಡೆಯೋದಕ್ಕೆ ಯಾತ್ರ ನಡೀತಾ ಇದೆ ಸಂವಿಧಾನ ಹೇಳಿ ಬಾಬಾ ವ್ಯಕ್ತಿನ ವಿಚಾರ ಹೇಳಿ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗ್ಲು ಮಹಾತ್ಮದ ಗ್ರೇಟ್ ಆದರೂ ಅವರನ್ನು ತಿಳಿಸೋ ಜೊತೆಗೆ ಸಂವಿಧಾನ ಪೂಜಿಸ್ತೀವಿ ನಾವು ಅಲ್ವಾ ಆತರ ನೀವು ವ್ಯಕ್ತಿಗಳನ್ನ ಪೂಜಿಸೋದು ನಾನು ಗೊತ್ತಿಲ್ಲ ನೀವು ನೀವು ನನ್ನ ದೇವರು ನೋಡಿದ್ರೆ ಅದು ನಿಮ್ಮ ದೊಡ್ಡ ಗುಣ ಬಟ್ ಅಟ್ ದಿ ಸೇಮ್ ಟೈಮ್ ಒಳ್ಳೆ ವಿಚಾರಗಳನ್ನ ಫಾಲೋ ಮಾಡಿ ಏನೋ ಒಳ್ಳೆ ವಿಚಾರ ಅಳವಡಿಸ್ಕೊಳ್ಳಿ ಕಷ್ಟ ನಾನೇನು ಇದಾಗಿದ್ದೀನಿ ಅಂತಲ್ಲ ಪರ್ಫೆಕ್ಟ್ ಆಗಿದ್ದೀನಿ ಅಂತಲ್ಲ ಯಾರು ಪರ್ಫೆಕ್ಟ್ ಆಗಿರಲ್ಲ ಗಾಡ್ ಅಂತ ಯಾರನ್ನು ಯಾಕೆ ಹೋಗಲ್ಲ ಅಂದ್ರೆ ಗಾಡ್ ಇಸ್ ದ ಅಲ್ಟಿಮೇಟ್ ಪರ್ಫೆಕ್ಷನ್ಗೆ ಗಾಡ್ ಅನ್ನೋದು ಕರೆಕ್ಟಾ ಸಂಪೂರ್ಣ ಪರ್ಫೆಕ್ಷನ್ ಬಹಳ ಕಷ್ಟ ಮನುಷ್ಯರಲ್ಲಿ ಬರೋದ ಆದ್ರೆ ಬರಲ್ಲ ಅಂತ ಸುಮ್ಮನೆ ಇರಬಾರ್ದು ಟ್ರೈ ಮಾಡ್ತಾನೆ ಇರ್ಬೇಕು ನಾವು ಇದು ಹೆಂಗಂದ್ರೆ ದಿನ ಸ್ನಾನ ಮಾಡ್ದಂಗೆ ಇರುತ್ತೆ ದೇಹ ದೇಹ ಆಗ್ತಾ ಇರುತ್ತೆ ನಾವು ಕಳ್ಕೊಂತಾನೇ ಇರ್ಬೇಕು ಅಲ್ವಾ ನಾನು ಪರಿಶುದ್ಧ ಅಂತ ಹೇಳಕ್ ಆಗಲ್ಲ ಕರೆಕ್ಟ್ ಅಲ್ವಾ ಡೈಲಿ ಆ ಪ್ರಯತ್ನ ನಾವು ಮಾಡೋಣ ಕೂಲ್ ಮಾಡ್ಕೋಬೇಕು ಇಲ್ಲಿ ಯಾಕಂದ್ರೆ ವೈಕಡ ಇವನು ನಮ್ಮವ ಎಲ್ಲ ನಮ್ಮ ಆ ಪ್ರೀತಿ ಅಂತಕ್ಕಂಥ ಎಲ್ಲ ಖುಷಿ ಆಗ್ತದೆ ಆ ಪ್ರೀತಿ ನಿರ್ಬಂಧ ಮೀನೇ ದೇವರಾಗ್ಬೋದು ಆಲ್ರೆಡಿ ಥ್ಯಾಂಕ್ ಯು ಈ ಅಭಿಮಾನಕ್ಕೆ ನನಗೆ ಮಿನ ಗೊತ್ತಾಗ್ತಾ ಇಲ್ಲ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ಧನ್ಯವಾದ ಥ್ಯಾಂಕ್ ಯು